ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನೀವೇನು ವಿಡಿಯೋದಲ್ಲಿ ನೋಡುತ್ತಿರುವ swiftdzire car ಮಾರಾಟಕ್ಕಿರುವಂಥದ್ದು. ನೀವು ಇನ್ನೂ ನಮ್ಮ ಚಾನಲ್ನ ಮೊದಲ ಬಾರಿಗೆ ವೀಕ್ಷಣೆ ಮಾಡುತ್ತಿದ್ದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ಲೈಕನ್ಗೆ ಕ್ಲಿಕ್ ಮಾಡಿ. ಬನ್ನಿ ಸ್ನೇಹಿತರೆ, ಈ ಒಂದು ಕಾರ್ನ ಮಾರಾಟದ ಸಂಪೂರ್ಣವಾದ ಮಾಹಿತಿಯನ್ನು ನೋಡುತ್ತಾ ಹೋಗೋಣ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಈ ಒಂದು ಕಾರ್ನ ಮಾರಾಟದ ಸಂಪೂರ್ಣವಾದ ಮಾಹಿತಿಯನ್ನು ನೋಡುತ್ತಾ ಹೋಗೋಣ. ಈಗ ನೀವೇನು ವಿಡಿಯೋದಲ್ಲಿ ನೋಡುತ್ತಿರುವ car Swift Dzire Swift Dzire car ಮಾರಾಟಕ್ಕಿರುವಂಥದ್ದು. ಈ swiftdzire Udyog car ಅಂತ ಕರೀತಾರೆ. ಈ ಒಂದು ಕಾರು ಮಾಡಲ್ ಎರಡು ಸಾವಿರದ ಹದಿನೈದಾಗಿದೆ. ಈಗೇನು ವಿಡಿಯೋದಲ್ಲಿ ನೋಡುತ್ತಿರುವ ಕಾರು, ಈ ಒಂದು ಗಾಡಿಯ ಮಾಡಲು ಎರಡು ಸಾವಿರದ ಹದಿನೈದಾಗಿದೆ. ಈ ಒಂದು ಗಾಡಿ ಈಗ ಪ್ರೆಸೆಂಟಪ್ಪ ಅಂದರೆ ಐದನೇ ಓನರಲ್ಲಿ ರನ್ನಿಂಗ್ ಇದೆ. ಏನು ಗಾಡಿ ಐತಪ್ಪ ಅದು ಐದನೇ ಓನರಲ್ಲಿ ರನ್ನಿಂಗ್ ಇದೆ. ಈಗ ಯಾರು ತಗೊಳ್ತಾರೆ ಅವರು ಆರನೇ ಓನರಲ್ಲಿ ಆಗಿ ಇರುತ್ತಾರೆ. ಈ ಒಂದು ಗಾಡಿ ಬಂದು ಫ್ರಂಟಿಲ್ ಹೊಸ ಟೈರ್ ಹಾಕಿದ್ದಾರೆ. ಏನು ಎರಡು ಹಾಕಿಸಿ ಒಂದು ರೀಸೆಂಟಾಗಿ ಒಂದು ನಾಲ್ಕು ದಿನ ಆಗಿದೆ ಅಂತ ಹೇಳಿದ್ದಾರೆ. ಹಾಗೂ ಬ್ಯಾಕ್ ವೀಲು ಇದಾವೆ, ಒಂದು ಫಿಫ್ಟಿ ಪರ್ಸೆಂಟ್ ಇದ್ದಾವೆ. ಒಂದು ಈ ಒಂದು ಗಾಡಿ ಏನಪ್ಪ ಅಂದರೆ ಗುಡ್ ಕಂಡೀಷನಲ್ಲಿ ಒಂದಿದೆ. ಒಂದು ಗಾಡಿ ಏನಪ್ಪ ಅಂದರೆ ಓನರ್ ಓನರ್ ಕಮ್ ಡ್ರೈವರ್ ಆಗಿ ಈ ಒಂದು ಗಾಡಿ ಈಗ ಸಹ ಕೆಲಸವನ್ನು ನಿರ್ವಹಿಸುತ್ತದೆ. ಒಂದು ಗಾಡಿ ಯಾವುದೇ ರೀತಿಯ ಇಂಜಿನ್ ತೊಂದರೆ ಇಲ್ಲ. ಈ ಒಂದು ಗಾಡಿ ಕಲರ್ ಬಂದು ವೈಟ್ ಕಲರನ್ನು ಹೊಂದಿದೆ. ಈ ಒಂದು ಗಾಡಿ ಏನಪ್ಪ ಅಂದರೆ Bengaluru passing K A zero two A E six eight two seven ಪಾಸಿಂಗನ್ನು ಹೊಂದಿದೆ. ಈ ಒಂದು ಗಾಡಿಯಲ್ಲಿ L E D T V front L E D T ವಿಯನ್ನು ಅಳವಡಿಸಿದ್ದಾರೆ ಹಾಗೂ ಬ್ಯಾಕ್ ಸ್ಪೀಕರ್ ಬ್ಯಾಕ್ ಸ್ಪೀಕರನ್ನು ಅಳವಡಿಸಿದ್ದಾರೆ. ಒಂದು ಗಾಡಿ ಓನ್ ಯೂಸ್ಗೆ ಗುಡ್ ಕಂಡೀಷನ್ನಲ್ಲಿ ಇದೆ. ಈ ಒಂದು ಗಾಡಿಯ ಬೆಲೆ ಬಂದು ಮಾಲೀಕರು ಎರಡು ಲಕ್ಷ ಹೇಳುತ್ತಿದ್ದಾರೆ. ಹಾಗೆ ಈ ಒಂದು ಗಾಡಿಯ ಏನಪ್ಪ ಅಂದರೆ ಡಾಕ್ಯುಮೆಂಟು ಇನ್ಸೂರೆನ್ಸ್ ಇಲ್ಲ, ಎಫ್ ಸಿ ಏನೊಂದು ಒನ್ ಮಂತ್ ಇದೆ, ಟ್ಯಾಕ್ಸ್ ಟ್ಯಾಕ್ಸ್ ಖಾಲಿಯಾಗಿದೆ. ಏನಪ್ಪ ಟ್ಯಾಕ್ಸು ಸೇರಿ ಕಟ್ಟಿ ನಿಮಗೆ ಸಿ ಸಿ ಕಂಡೀಷನ್ ಅಂದರೆ ಅದು ಬೇರೆ ರೇಟ್ ಮಾತಾಡ್ತಾರೆ ಅಂತ ಓನರ್ ಹೇಳಿದ್ದಾರೆ. ನಿಮಗೆ ಇಲ್ಲಪ್ಪ ನಮಗೆ ಟ್ಯಾಕ್ಸೇ ಬಿಟ್ಟು ಮಾತಾಡಬೇಕಂದ್ರೆ ಅದು ಬೇರೆ ರೇಟನ್ನು ಮಾಲೀಕರು ಹೇಳಿದ್ದಾರೆ. ನಮಗೆ ಟ್ಯಾಕ್ಸು ಬಿಟ್ಟು ಅಂದರೆ ಸಿ ಸಿ ಕಂಡೀಷನ್ ಅಂದರೆ ಅವ್ರು ಏನಪ್ಪ ಸಿ ಸಿ ಕೊಡ್ತಾರೆ, ಒಂದು ಲಕ್ಷದ ಎಂಬತ್ತು ಸಾವಿರ ಹೇಳಿದ್ದಾರೆ. ನಮಗೆ ಒಟ್ಟು ಟ್ಯಾಕ್ಸ್ ಎಲ್ಲ ಟೋಟಲ್ ಕಂಡೀಷನ್ ಸೇರಿ ಹೇಳಿದರೆ ಅವರು ಪಾರ್ಟಿ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳಿದ್ದಾರೆ. ಕುಳಿತುಕೊಂಡು ಮಾತನಾಡುವಾಗ ಹೆಚ್ಚು ಕಡಿಮೆ ಮಾಡಿಕೊಡುತ್ತೇನೆ ಅಂತ ಮಾಲೀಕರು ಹೇಳಿದ್ದಾರೆ. ಹಾಗೂ ಈ ಒಂದು ಗಾಡಿ ಮತ್ತು ಗುಡ್ ಕಂಡೀಷನಲ್ಲಿ ಹೊಂದಿದೆ. ಈ ಒಂದು ಗಾಡಿ ಎರಡು ಲಕ್ಷದ ಹನ್ನೊಂದು ಸಾವಿರದ ಎಂಟುನೂರ ಎಪ್ಪತ್ತ್ಮೂರು ಕಿಲೋಮೀಟರ್ ರನ್ನಿಂಗ್ ಆಗಿದೆ. ಮೀಟ್ರ್ ಬೋರ್ಡ್ ಇದೆ ನೋಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋ ಟೈಟಲ್ ಕೆಳಗಡೆ ಮಾಲೀಕರ ನಂಬರನ್ನು ಹಾಕಿರ್ತೇನೆ, ಕಾಲ್ ಮಾಡಿ ಖರೀದಿ ಮಾಡಿ. ಧನ್ಯವಾದಗಳು.